Hi everyone, welcome to my channel. ಇವತ್ತು ಸಿಂಪಲ್ಲಾಗಿ ಒಂದು ಟೊಮೊಟೊ ತಿಳಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ನಾನೆಲ್ಲ ಹೆಚ್ಚಿ ಇಟ್ಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ ಕುಕ್ಕರ್ಗೆ. ಒಂದು ಟೊಮೊಟೊ, ಒಂದು ಈರುಳ್ಳಿ, 4-5 ಹಸಿಮೆಣಸು, 5-6 ಬೆಳ್ಳುಳ್ಳಿ ಹಿಲ್ಕು ತಗೊಂಡು, ಬೇಳೆ ನೆನೆಸಿಟ್ಟಿದ್ದ ಬೇಳೆ, ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಶಿನ ಮತ್ತು ಎಣ್ಣೆಯನ್ನು ಹಾಕಿ, ಕುಕ್ಕರ್ನ ಸ್ವಲ್ಪ ನೀರು ಹಾಕಿ, ಎಷ್ಟು ಬೇಕಷ್ಟು ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 2ರಿಂದ 3 ವಿಷಲ್ ಹೊಡೆಸಿ ನಂತರ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಎಲ್ಲ ಇದನ್ನು ಸ್ಮ್ಯಾಶ್ ಮಾಡಿ, ಬೇಕಿದ್ದರೆ ನಿಮಗೆ ಸಾಂಬಾರು ಪೌಡರ್ ಅಥವಾ ಸಾರಿ ಕೊತ್ತಂಬರಿ ಪೌಡರನ್ನು ಹಾಕಿ ಸ್ವಲ್ಪ ಹೊತ್ತು ಕುದಿ ಬರಿಸಿ ಒಂದು ಚೆನ್ನಾಗಿರುವ ಒಂದು ಒಗ್ಗರಣೆ ಕೊಟ್ಕೊಳ್ಳಿ.